ಶ್ರೀಯುತ ನರೇಂದ್ರ ಮೋದಿಜಿಯವರ 75ನೇ ಹುಟ್ಟುಹಬ್ಬದ ಪ್ರಯುಕ್ತ ಉಚಿತ ಆರೋಗ್ಯ ಶಿಬಿರ ಗದಗ ಜಿಲ್ಲೆಯ ಮುಂಡರಗಿ ತಾಲೂಕು ಶಿಂಗಟಾಲೂರು ಗ್ರಾಮದಲ್ಲಿ ಸಪ್ತಗಿರಿ ಆಸ್ಪತ್ರೆ ಬೆಂಗಳೂರು ಹಾಗೂ ಜಯಪ್ರಿಯ ಕಣ್ಣಿನ ಆಸ್ಪತ್ರೆ ಹುಬ್ಬಳ್ಳಿ ಇವರ ಸಂಯುಕ್ತ ಆಶ್ರಯದಲ್ಲಿ ಉಚಿತ ಹೃದಯ ರೋಗ, ನರರೋಗ, ಕ್ಯಾನ್ಸರ್, ಮೂತ್ರಪಿಂಡ ಹಾಗೂ ಸಾಮಾನ್ಯ ಕಾಯಿಲೆಗಳಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಸಪ್ತಗಿರಿ ಆಸ್ಪತ್ರೆ ಬೆಂಗಳೂರಿನ ಪ್ರಸಿದ್ಧ ಕಿಡ್ನಿ ಹಾಗೂ ಮೂತ್ರಪಿಂಡ ವೈದ್ಯರಾದ ಡಾಕ್ಟರ್ ಪೃಥ್ವಿಕ್ ಹಾಗೂ ಹೃದಯ ರೋಗ ತಜ್ಞರಾದ ಡಾಕ್ಟರ್ ಮಹಾವೀರ್, ಚಿಕ್ಕ ಮಕ್ಕಳ ತಜ್ಞರಾದ ಡಾಕ್ಟರ್ ಅರುಣ್, ಎಲುಬು ಮತ್ತು ಕೀಲು ತಜ್ಞರಾದ ಡಾಕ್ಟರ್ ಸತೀಶ್ ರೆಡ್ಡಿ, ಜಯಪ್ರಿಯ ಆಸ್ಪತ್ರೆ ನೇತ್ರ ತಜ್ಞರಾದ ಡಾಕ್ಟರ್ ಅಮರ್ಜೀತ್, ಸಿಎಚ್ಒ ತಾಯಪ್ಪ ತಳಗೇರಿ, ಮ್ಯಾನೇಜರ್ ರಾಘವೇಂದ್ರ ಅಭಿಲಾಷ್, ಕ್ಯಾಂಪ್ ಕೋ ಆರ್ಡಿನೇಟರ್ ಅವರು ಭಾಗವಹಿಸಿದರು. ಶಿರಹಟ್ಟಿ ಮತಕ್ಷೇತ್ರದ ಶಾಸಕರು ಹಾಗೂ ವೈದ್ಯರಾದ ಡಾಕ್ಟರ್ ಚಂದ್ರು ಲಮಾಣಿ ಹಾಗೂ ಡಾಕ್ಟರ್ ಕುಮಾರಸ್ವಾಮಿ ಹಿರೇಮಠ್ ರೋಗಿಗಳ ತಪಾಸಣೆ ನಡೆಸಿ ಶಿಬಿರಕ್ಕೆ ಚಾಲನೆ ನೀಡಿದರು. ಸುಮಾರು 300ಕ್ಕಿಂತ ಹೆಚ್ಚು ರೋಗಿಗಳು ಶಿಬಿರದ ಸದುಪಯೋಗ ಪಡೆದುಕೊಂಡರು. ಸಂದರ್ಭದಲ್ಲಿ ಶಿರಹಟ್ಟಿ ಮತಕ್ಷೇತ್ರದ ಶಾಸಕರಾದ ಡಾಕ್ಟರ್ ಚಂದ್ರು ಲಮಾಣಿಯವರು, ಪ್ರಥಮ ದರ್ಜೆ ಗುತ್ತಿಗೆದಾರರಾದ ಕರಬಸಪ್ಪ ಹಂಚಿನ, ಡಾಕ್ಟರ್ ಕುಮಾರಸ್ವಾಮಿ ಹಿರೇಮಠ, ಶಿಂಗಟಾಲೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸುನೀಲ್ ರೆಡ್ಡಿ ನೀರಲಗಿ, ಈರಣ್ಣ ಮುದುಕಪ್ಪ ಶೆಟ್ಟರ್, ರಾಮಸ್ವಾಮಿ ದೋಶಿಗೇರಿ, ಬಸವರಾಜ್ ಬಿಳಿಮಗ್ಗದ, ಗುಡದೀರಯ್ಯ ಹಿರೇಮಠ, ಕವಿ ವೀರಪ್ಪ ಭಜಂತ್ರಿ, ಸುಮಿತ್ರಾ ಕಗ್ಗಲರತ್ತ, ಫಕೀರಗೌಡ ಪಾಟೀಲ್, ರೇಖಾ ತಳವಾರ್, ಜಯಶ್ರೀ ಚಾಕ್ಲಬಿ, ಮಂಜವ್ವ ಅಂಗಡಿ, ಪರಸಪ್ಪ ಮುಂಡವಾಡ, ಆನಂದಗೌಡ ಪಾಟೀಲ್, ಪವನ್ ಮೇಟಿ, ಶಿವಕುರಿ, ಪವನ್ ಲ್ಯಾಂಡ್ವೆ, ಶಿಂಗಟಾಲೂರಿನ ಸಮಸ್ತ ಗುರು ಹಿರಿಯರು, ಆಶಾ ಕಾರ್ಯಕರ್ತರು ಈ ಶಿಬಿರದಲ್ಲಿ ಪಾಲ್ಗೊಂಡಿದ್ದರು. ವರದಿ ಮರಿಯಜ ಎಂಎಚ್, ಮುಂಡರಗಿ.
ನರೇಂದ್ರ ಮೋದಿ ಅವರ 75ನೇ ಹುಟ್ಟುಹಬ್ಬದ ಪ್ರಯುಕ್ತ ಈ ಒಂದು ಸಪ್ತಗಿರಿ ಹಾಸ್ಪಿಟಲ್ ಬೆಂಗಳೂರು ಹಾಗೂ ಜಯಪ್ರಿಯ ಕಣ್ಣಿನ ಆಸ್ಪತ್ರೆ ಹುಬ್ಬಳ್ಳಿಯವರ ಸಂಯುಕ್ತ ಆಶ್ರಯದಲ್ಲಿ ಆರೋಗ್ಯ ಶಿಬಿರದ ಉದ್ಘಾಟನೆಗೆ ಆಗಮಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಈ ಭಾಗದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಡಾಕ್ಟರ್ ಚಂದ್ರು ಲಮಾಣಿ ಸರ್ ಅವರವರೇ, ಈ ಭಾಗದ ಬಿಜೆಪಿಯ ಮುಖಂಡರು, ಹಿರಿಯರಾಗಿರ್ತಕ್ಕಂಥ ಕೆ.ವಿ. ಹಂಚನಾಳ್ ಸಾವ್ಕಾರ್ ಅವರವರೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಆತ್ಮೀಯ ಸಹೋದರ, ಗ್ರಾಮ ಪಂಚಾಯತಿ ಶಿಂಗಟಾಲೂರು ಅಧ್ಯಕ್ಷರಾಗಿರ್ತಕ್ಕಂಥ ಸುನೀಲ್ ರೆಡ್ಡಿ ಅವರವರೇ, ಇನ್ನೋರ್ವ ಆತ್ಮೀಯರು, ಹಿರಿಯರು, ಬಿಜೆಪಿ ಮುಖಂಡರಾಗಿರ್ತಕ್ಕಂಥ ಆನಂದಗೌಡ ಪಾಟೀಲ್ ರವರವರೇ, ಇನ್ನೋರ್ವ ಹಿರಿಯರು, ಆತ್ಮೀಯರು, ಶಿಂಗಟಾಲೂರು ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಈರಣ್ಣ ಗುತ್ತಲ್ ಅವರವರೇ, ಗ್ರಾಮ ಪಂಚಾಯತಿಯ ಸದಸ್ಯನಿಯರಾಗಿರ್ತಕ್ಕಂಥ ಸುಮಿತ್ರಾ ಕಗಲ್ ಅವರವರೇ, ರತ್ನ ಫಕೀರ್ಗೌಡ್ ಪಾಟೀಲ್ ರವರವರೇ, ಪರ್ಸಪ್ಪ ಮುಂಡವಾಡ್ ಅವರವರೇ, ಹನುಮಂತ್ ವಾಲಿಕಾರ್ ಅವರವರೇ, ಇನ್ನೋರ್ವ ಸದಸ್ಯನಿಯರಾಗಿರ್ತಕ್ಕಂಥ ಮಂಜು ಅಂಗಡಿ ಅವರವರೇ, ಜಯಶ್ರೀ ಚಾಕ್ಲಬೀರ್ ಅವರವರೇ, ಕಾಶಿ ಅವರವರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಇನ್ನೋರ್ವ ಸ್ನೇಹಿತರಾಗಿರ್ತಕ್ಕಂಥ ಮಲ್ಲಣ್ಣ ಹಣಜಿ ಅವರೇ ಹಾಗೂ ಜಯಪ್ರಿಯ ಆಸ್ಪತ್ರೆಯ ಎಲ್ಲ ವೈದ್ಯರೇ, ಸಪ್ತಗಿರಿ ಆಸ್ಪತ್ರೆಯ ಎಲ್ಲ ವೈದ್ಯರುಂದರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಸಿಂಗಟಾಲೂರು ಗ್ರಾಮದ ಗುರು ಹಿರಿಯರೇ, ಸುತ್ತಮುತ್ತಲಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಗುರು ಹಿರಿಯರೇ, ಆತ್ಮೀಯ ಸ್ನೇಹಿತರೇ, ಇವತ್ತು ಈ ಒಂದು ಕಾರ್ಯಕ್ರಮವನ್ನ ಸಿಂಗಟಾಲೂರು ಗ್ರಾಮದೊಳಗೆ ಯಾಕೆ ಆಯೋಜನೆ ಮಾಡ್ಬೇಕಂತ ನಾವು ನಿರ್ಧಾರ ಮಾಡಿದ್ವಿ ಅಂದ್ರ, ಇಲ್ಲಿ ಸಪ್ತಗಿರಿ ಹಾಸ್ಪಿಟಲ್ ನೇತೃತ್ವದೊಳಗ ಕೊರ್ಲಳ್ಳಿ ಒಳಗೂ ಕೂಡ ನಾವು ಒಂದು ಶಿಬಿರವನ್ನು ಆಯೋಜನೆ ಮಾಡಿದ್ವಿ. ಅದೇ ತೆರನಾಗಿ ಹಮಗಿ ಗ್ರಾಮದೊಳಗೂ ಕೂಡ ಆಯೋಜನೆ ಮಾಡಿದ್ವಿ. ಅದಕ್ಕ ನಮ್ಮ ಶಾಸಕರು ಏನಂದ್ರಪ್ಪ ಅಂದ್ರ, ಹಮಗಿ ಒಳಗಾಗೈತಿ, ಕೊರ್ಲಳ್ಳಿ ಒಳಗಾಗೈತಿ ಅಂದ್ರ ಸಿಂಗಟಾಲೂರ್ ಒಳಗೊಂದು ದೊಡ್ಡ ಪ್ರಮಾಣದೊಳಗೆ ಕ್ಯಾಂಪ್ ಮಾಡಿಸಿ, ಅದು ಯಾವ ರೀತಿ ಇರ್ಬೇಕಂದ್ರ ನರೇಂದ್ರ ಮೋದಿ ಅವರ ಒಂದು ಹುಟ್ಟುಹಬ್ಬದ ನಿಮಿತ್ತನೇ ಯಾಕೆ ಆಯೋಜನೆ ಮಾಡಿವಂದ್ರ, ಇವತ್ತು ದೇಶಕ್ಕೋಸ್ಕರ ದುಡ್ತಾ ಇರ್ತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿಯ ಒಂದು ಹುಟ್ಟುಹಬ್ಬದ ನಿಮಿತ್ತ ತಮಗೆಲ್ಲರಿಗೂ ಕೂಡ ಒಂದು ಆರೋಗ್ಯ ತಲುಪಲಿ, ಈ ಭಾಗದೊಳಗ ಪ್ರಧಾನಮಂತ್ರಿಗಳ ಒಂದು ಸೇವೆ ಎಲ್ಲ ಜನರಿಗೆ ಮುಟ್ಲಿ ಅಂತಂದು ನಮ್ಮ ಶಾಸಕರು ಹೇಳಿದ್ರು. ಅದೇ ತೆರನಾಗಿ ಇವತ್ತು ಏನಪ್ಪಾ ಅಂತಂದ್ರ, ದೇಶ ಕಾಯಕ ಮೋದಿ ಅದರ, ನಮ್ಮ ಕ್ಷೇತ್ರ ಕಾಯಕ ಡಾಕ್ಟರ್ ಚಂದ್ರು ಲಮಾಣಿ ಅವರದರ. ಯಾಕಂದ್ರ ಅವರು ತಮ್ಮ ಸೇವೆಯ ಮುಖಾಂತರನ, ಯಾವ ಸೇವೆಯ ಮುಖಾಂತರ ಅಂದ್ರ ವೈದ್ಯ ವೃತ್ತಿಯ ಮೇರೆಗೆ ವೈದ್ಯ ವೃತ್ತಿಯನ್ನ ಮಾಡಿಕೊಂಡು ಇವತ್ತು ತಾವೆಲ್ಲರೂ ಕೂಡ ಆ ಸೇವೆಯನ್ನ ಮೆಚ್ಚಿ, ಕೋವಿಡ್ ಅಂತ ಸಂದರ್ಭದೊಳಗ ಅವ್ರು ಮಾಡಿರ್ತಕ್ಕಂಥ ಸೇವೆಯನ್ನ ಮೆಚ್ಚಿ ಇವತ್ತು ಕ್ಷೇತ್ರದ ಸೇವೆ ಮಾಡ್ಲಿಕ್ಕೆ ಇವತ್ತು ತಾವೆಲ್ಲರೂ ಕೂಡ ಆಶೀರ್ವಾದ ಮಾಡಿದ್ರಿ. ಅದಕ್ಕ ತಾವು ತಮಗ ಒಂದು ಜೋರಾದ ಚಪ್ಪಾಳೆ ಬರ್ಬೇಕು. ಯಾಕಂದ್ರ ಇವತ್ತು ನಮ್ಮ ಕ್ಷೇತ್ರ ಹೆಂಗೈತೆ ಅಂದ್ರ ಆರೋಗ್ಯಕರವಾಗೈತಿ. ನಮ್ಮ ಕ್ಷೇತ್ರ ಆರೋಗ್ಯಕರವಾಗೈತಿ. ಯಾಕಂದ್ರ ನಮ್ಗೆ ಎಲ್ಲೇ ಆರೋಗ್ಯ ಕೆಟ್ಟರು ಕೂಡ ಅದನ್ನ ಸರಿಪಡಿಸ್ಲಿಕ್ಕೆ ಇವತ್ತು ನಮಗಂತ ಶಾಸಕರು ಸಿಕ್ಕಾರ. ಅದಕ್ಕೆ ಪ್ರತಿಯೊಬ್ಬ ಜನರ ನಾಡಿ ಮಿಡಿತವನ್ನ ಅರ್ಥ ಮಾಡಿಕೊಳ್ಳತಕ್ಕಂತ ಒಬ್ಬ ನಾಯಕರು ನಮ್ಗೆ ಇವತ್ತು ಸಿಕ್ಕಾರ. ಅದಕ್ಕ ಇವತ್ತು ತಮ್ಗೆಲ್ಲರಿಗೂ ಕೂಡ ನಾವೇನ್ ಹೇಳೋದಂದ್ರ, ದೂರದ ಊರ್ಲಿಂತ್ರ ಡಾಕ್ಟರ್ಸ್ ಬಂದಾರ, ಕಣ್ಣಿನ ಡಾಕ್ಟರ್ ಬಂದಾರ. ತಾವು ಶಾಂತ ರೀತಿಲಿಂತ್ರ ಆ ಸದುಪಯೋಗವನ್ನ ಪಡಿಸ್ಕೋಬೇಕು. ಯಾಕಂದ್ರೆ ಒಳ್ಳೆ ರೀತಿಲಿಂತ್ರ ಅವ್ರ ಹಿಂದೆ ಎಲ್ಲ ಕ್ಯಾಂಪ್ ಮಾಡಿರಲ್ಲ. ಭಾಳ ಮಂದಿಗೆ ಇಲ್ಲಿ ಸೀರ್ನಳ್ಳಿ ಆಗಿರ್ಬೋದು, ಗಂಗಾಪುರ, ಕೊರ್ಲಳ್ಳಿ ಒಳಗ ಭಾಳ ಮಂದಿಗೆ ಸಮಸ್ಯೆ ಇತ್ತು. ನ್ಯೂರೋ ಸರ್ಜರಿನ ಮಾಡ್ರ, ಕಣ್ಣಿನ ಆಪರೇಷನ್ ಮಾಡ್ರ, ಯಾವುದೂ ಒಂದು ಕೂಡ ಕಂಪ್ಲೇಂಟ್ ಇಲ್ಲ.
ಈಗ ಒಬ್ರು ಅಜ್ಜಿಯರು ಹೇಳಿದ್ರು, ನಾವು ಕೊಪ್ಪಳದೊಳಗ ಆಪರೇಷನ್ ಮಾಡಿದ್ವಿ, ಅದು ಕಣ್ಣಾಗ ನೀರು ಬರಕೈತಿ ಅಂತಂದು. ಅದಕ್ಕೆ ಆ ರೀತಿ ಯಾವುದೇ ರೀತಿ ತೊಂದರೆ ಈ ಜಯಪ್ರಿಯ ಹಾಸ್ಪಿಟಲ್ ಅವರು ಆಗಿಲ್ಲ, ಆಗಕ್ಕೂ ಕೂಡ ಅವರು ಆಸ್ಪತ್ರೆ ಕೊಡಲ್ಲ. ಯಾಕಂದ್ರೆ ಎಲ್ಲ ಕ್ವಾಲಿಟಿ ಮೇಂಟೈನ್ ಮಾಡ್ತಾರೆ. ಇದು ಪೂರ್ವ ಸಿದ್ಧತೆಯಾಗಿ ನಾವು ಸರ್ ಕೂಡ ಡಿಸ್ಕಷನ್ ಮಾಡಿ ಯಾರನ್ನ ಕರೆಸ್ಬೇಕಂತಂದು ವಿಚಾರ ಮಾಡಿನ ಇಲ್ಲಿ ಕರೆಸೀವಿ. ಯಾಕಂದ್ರ ನಮ್ಮ ಕ್ಷೇತ್ರದೊಳಗನ ಒಬ್ರು MD doctor ಅದಾರ, ಯಾರಂದ್ರೆ ನೀವು ಆಯ್ಕೆ ಮಾಡಿದಂತ ಶಾಸಕರು. ಅದಕ್ಕ ತಾವೆಲ್ಲರೂ ಕೂಡ ಇದ್ರ ಸದುಪಯೋಗ ಪಡಿಸ್ಕೋಬೇಕಪ್ಪ ಅಂತಂದ್ರ ಸಮಾಧಾನ ಇರ್ಬೇಕು. ತಮಗೆಲ್ಲರಿಗೂ ಕೂಡ ನಾಷ್ಟದ ವ್ಯವಸ್ಥೆನೂ ಕೂಡ ಮಾಡಿದೆ. ತಾವು ಶಾಂತ ರೀತಿಲಿದ್ರ 5 ನಿಮಿಷ ಕುಂತು ಸಮಾಧಾನ ಇದ್ರ ತೋರಿಸ್ಕೊಂಡ್ರೆ ಒಳ ಒಳ ಹಿಂಗೆ ಅಡ್ಡಾಡೋದು ತಪ್ಪೈತಿ. 5 ನಿಮಿಷ ಮುಂದೆ ಮನೆಗೆ ಹೋಗೋದಿದ್ದ ಇರುತ್ತ. ಬೆಂಗಳೂರಿನಿಂದ ಬಂದಾರಪ್ಪ ಅಂತಂದ್ರ ಅದ್ರ ಉಪಯೋಗ ನಾವು ಇವತ್ತು ಪಡ್ಕೋಬೇಕು. ಪಡ್ಕೋಬೇಕಂದ್ರೆ ನಾವು ಶಾಂತಿ ರೀತಿಯಿಂದ ಕೂತ್ಕೊಂಡು ದೌಡ್ ಹೋಗೋರು ಹೋಗ್ಲಿ, 5 ನಿಮಿಷ ಎಷ್ಟು ಲೇಟ್ ಆಗಿ ಎಷ್ಟು ಸಮಾಧಾನ ಇದ್ರೆ ತೋರ್ಸ್ಕೊಂಡ್ರೆ ಅಷ್ಟು ನೀಟಾಗಿ ಚೆಕಪ್ ಮಾಡ್ತಾರೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ನಮ್ಗ ಎಲ್ಲರಿಗೂ ಇರ್ಲಿ. ಇವತ್ತು ಈ ನರೇಂದ್ರ ಮೋದಿ ಅವರ ಒಂದು ಹುಟ್ಟಹಬ್ಬ ಅರ್ಥಗರ್ಭಿತವಾಗಿ ಶಿಂಗಟಾಲೂರು ಗ್ರಾಮದೊಳಗೆ ನಡೀತಾ ಇದೆ ಅಂದ್ರ ಇದಕ್ಕೆಲ್ಲ ಕಾರಣ ಯಾರಪ್ಪ ಅಂತಂದ್ರ ಸುನೀಲ್ ಅವರ ಅಧ್ಯಕ್ಷತೆ. ಯಾಕಂದ್ರೆ ಎಲ್ಲ ಯುವ ಬಳಗವನ್ನ ಕಟ್ಕೊಂಡು ಇವತ್ತು ನಮ್ಮ ಶಿವರಾಜ್ ಆಗಿರ್ಬೋದು, ಕಾಶಿ ಆಗಿರ್ಬೋದು, ಎಲ್ಲ ಯಜಮಾನರ ಜೊತೆಗೂಡಿ ಮೊನ್ನೆ ಪೂರ್ವಭಾವಿ ಸಭೆ ಮಾಡಿದ್ವಿ. ನಮ್ಮ ಬಿಳಿ ಮಗ್ಗದ ಬಸಣ್ಣವರು ಎಲ್ಲ ಮನೆ ಮನೆಗೆ ಹೋಗಿ ಪ್ರತಿಯೊಬ್ಬರಿಗೂ ಕೂಡ ಈ ಕ್ಯಾಂಪಿನ ಬಗ್ಗೆ ಅರಿವು ಮೂಡಿಸಿ ಇವತ್ತು ಈ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸೇವೆ ಮೂಡ್ಲಿ ಅಂತಂದು ಈ ಒಂದು ಸಣ್ಣ ವಯಸ್ಸಿನೊಳಗ ತಮ್ಮ ಸೇವೆ ಮಾಡ್ಲಿಕ್ಕೆ ಬೆಂಗಳೂರಿನಿಂದ ನಮ್ಮ ಈ ಒಂದು ತಂಡವನ್ನ ಶಿಂಗಟಾಲೂರು ಗ್ರಾಮಕ್ಕೆ ನಮ್ಮ ಸುನೀಲ್ ಅವರ ಅಧ್ಯಕ್ಷತೆ ಒಳಗೆ ಇಲ್ಲಿ ಬಂದೈತೆ ಅಂದ್ರ ಇವತ್ತು ಆ ಒಬ್ಬ ವ್ಯಕ್ತಿಗೆ ಇವತ್ತು ಒಂದು ಚಪ್ಪಾಳೆ ಹೊಡ್ರಿ. ಯಾಕಂದ್ರೆ ಇದು ಸಣ್ಣ ಕೆಲಸ ಅಲ್ಲ.
ಒಂದು ಶಿಬಿರಕ್ಕೆ ಬೆಂಗಳೂರಿನ ಖ್ಯಾತ ಆಸ್ಪತ್ರೆಯ ವೈದ್ಯರಾಗಿರ್ತಕ್ಕಂಥ ಸಪ್ತಗಿರಿ ಆಸ್ಪತ್ರೆಯ ಸಿಬ್ಬಂದಿಗಳು ಹಾಗೂ ಕಣ್ಣಿನ ಜಯಪ್ರಿಯ ಆಸ್ಪತ್ರೆಯ ಹುಬ್ಳಿಯವರು ಈ ಒಂದು ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಶಿಂಗಟಾಲೂರು ಗ್ರಾಮದೊಳಗ ಶಿಬಿರವನ್ನು ಆಯೋಜನೆ ಮಾಡಿತ್ತು. ಈ ಶಿಬಿರದಲ್ಲಿ ಕಾರ್ಡಿಯಾಲಜಿಸ್ಟ್ ಕೂಡ ಬಂದಿದ್ದಾರೆ, ಹಾರ್ಟ್ ಸಮಸ್ಯೆ ಇರ್ತಕ್ಕಂಥವ್ರು, ನ್ಯೂರಾಲಜಿಸ್ಟ್ ಬಂದಿದ್ದಾರೆ, ಅದೇ ತೆರನಾಗಿ ಜನರಲ್ ಮೆಡಿಸಿನ್ ಅವರು ಬಂದಿದ್ದಾರೆ. ಇವತ್ತು 140ಕ್ಕೂ ಹೆಚ್ಚು ಕಣ್ಣಿನ ತಪಾಸಣೆಯನ್ನು ಮಾಡಿಸಿ ಇವತ್ತು 40ಕ್ಕೂ ಹೆಚ್ಚು ಶಸ್ತ್ರಚಿಕಿತ್ಸೆಗೆ ಇವತ್ತು ಆಯ್ಕೆಯಾಗಿದ್ದಾರೆ. ಅದರ ಜೊತೆಗೆ ಒಂದು 30ರಿಂದ 35 ಹಾರ್ಟ್ ಸಮಸ್ಯೆ ಇರ್ತಕ್ಕಂತಹ ರೋಗಿಗಳನ್ನು ಕೂಡ ಇವತ್ತು ಗುರುತಿಸಲಾಗಿದೆ. ಇವತ್ತು ಇಕೋ ಮುಖಾಂತರ, ECG ಮುಖಾಂತರ ಇವತ್ತು ಆ ಒಂದು ಹೃದಯ ರೋಗ ಸಮಸ್ಯೆಗಳನ್ನು ಪತ್ತೆ ಹಚ್ಚಿ ಇವತ್ತು ಅವರು ಕರ್ಕೊಂಡು ಹೋಗಿ ಇವತ್ತು ಚಿಕಿತ್ಸೆ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಕೂಡ ಇದೆ. ಮತ್ತು ಇವತ್ತು ಯಾವುದೇ ಸಮಸ್ಯೆಯಿಂದ ಮೊಣಕಾಲು ನೋವಾಗಿರ್ಬೋದು, ಇತರೆ ಯಾವುದೇ ರೋಗಕ್ಕೂ ಕೂಡ ಮೆಡಿಸಿನನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಅದೇ ತೆರನಾಗಿ ಇವತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರ ಒಂದು ಉಪಹಾರದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಇದು ಒಂದು ಶಿಬಿರ ಏನಪ್ಪ ಅಂತಂದ್ರೆ ಪ್ಯೂರ್ಲಿ ನರೇಂದ್ರ ಮೋದಿ ಅವರು ಬಡವರಿಗೋಸ್ಕರ ಮಾಡಿರ್ತಕ್ಕಂಥ ಶಿಬಿರ ಆಗಿದೆ ಅಂತ ಹೇಳಿ ಸಂತೋಷ ಆಗ್ತದೆ.
ರಿನ್ಯೂವಲ್ ಮಾಡ್ಸಿಲ್ಲ, ಮಾಡಿಸ್ಕೊಂತ ಇರ್ಬೇಕ್ರಿ ನೀವು. ಹಾಂ, ಮುಂದಿನ ಸರಿ ಏನು ಬರ್ತೈತಲ್ಲ ರಿನ್ಯೂವಲ, ಅವಾಗ ಮಾಡಿಸ್ಕೊಂತೀರಿ.
ಹೇಳ್ರಿ ಒಂದು.